ಶುಭ ದಿನ ಹೇಳಿ ನಾವು ರೈತರೆಲ್ಲ ಭಾವಿಸ್ಕೋಬೇಕಾಗಿಲ್ಲ ಕಾರಣ ನಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಾಯಕರು ರೈತ ನಾಯಕರು ಅಪ್ರತಿಮ ನೀರಾವರಿಯ ಹೋರಾಟಗಾರರು ಈ ದೇಶ ಕಂಡಂಥ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡ ಹುಟ್ಟುಹಬ್ಬ ಕಾರ್ಯಕ್ರಮ ಅವರು ಮೇ ಹದಿನೆಂಟನೇ ತಾರೀಕು ಈ ದೇಶದಲ್ಲಿ ಹಾಸನ ಜಿಲ್ಲೆಯಲ್ಲಿ ಜನ್ಮ ಎತ್ತಿ ಮುಖ್ಯಮಂತ್ರಿಗಳಾಗಿ ನೀರಾವರಿ ಮಂತ್ರಿ ಆಗಿ ಪಿಡಬ್ಲ್ಯೂ ಮಿನಿಸ್ಟ್ರಾಗಿ ವಿರೋಧ ಪಕ್ಷದ ನಾಯಕರಾಗಿ ಈ ದೇಶದ ಅತ್ಯುನ್ನತವಾದಂಥ ಹುದ್ದೆಯಾದಂಥ ಪ್ರಧಾನಮಂತ್ರಿಯಾಗಿ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಸೇವೆ ಸಲ್ಲಿಸ್ತಕ್ಕಂಥದ್ದು ಅವಿಸ್ಮರಣೀಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಹುಟ್ಟುವ ಹಬ್ಬವನ್ನು ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ನಮ್ಮ ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳು ಎಲ್ಲರೂ ಸೇರಿ ಇವತ್ತು ನಾವು ಅವರ ಹುಟ್ಟುಹಬ್ಬವನ್ನು ಆಚರಣೆ ಆಚರಣೆ ಮಾಡ್ತಾಯಿದ್ದೀವಿ ಇವತ್ತು ಮತ್ತಿತಾಳೇಶ್ವರ ದೇವಸ್ಥಾನದ ಕೆ ಪೂಜೆ ಸಲ್ಲಿಸುವುದರ ಮುಖಾಂತರ ಇವತ್ತು ಮಳವಳ್ಳಿಯ ಸಾರ್ವಜನಿಕ ಆಸ್ಪತ್ರೆಗೆ ಹಣ್ಣು ಮತ್ತು ಹಾಳನ್ನು ರೋಗಿಗಳಿಗೆ ವಿತರಣೆ ಮಾಡೋದ್ರ ಮುಖಾಂತರ ಅವರನ್ನು ರೀತಿಯಿಂದ ನೆನೆಸ್ಕೊಳ್ತಕ್ಕಂಥ ಮತ್ತು ಅವರು ಇನ್ನೂ ನೂರು ಕಾಲ ಇರಲಿ ಇನ್ನೂ ಸ್ವಲ್ಪ ದಿನ ನಮ್ಮ ಜೊತೆ ಇರಲಿ ಅವರ ಆಶೀರ್ವಾದ ಮತ್ತು ಅವರ ಮಾರ್ಗದರ್ಶನ ನಮ್ಮ ಪಕ್ಷಕ್ಕೆ ಯುವಕ ಯುವಕಳಿಗೆಗೆ ಅದು ಅತ್ಯವಶ್ಯಕವಾಗಿದೆ ಅಂತಕ್ಕಂಥ ಇಡೀ ಬದುಕಿನ ಜೀವನದಲ್ಲಿ ಒಂದು ಯಶಸ್ವಿಯಾಗಿ ರಾಜಕೀಯ ಸಾಮಾಜಿಕ ಸಾಮಾಜಿಕವಾಗಿ ಮತ್ತು ಅವರ ಬದುಕಿನಲ್ಲಿ ವಿಶೇಷವಾಗಿ ಜನರಿಗೆ ರೈತರಿಗೆ ಬಡವರಿಗೆ ದಿನದಲಿತರಿಗೆ ದಲಿತರಿಗೆ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಜಾರಿಗೆ ಕೊಟ್ಟು ಇವತ್ತು ಈ ದೇಶದಲ್ಲಿ ಇವತ್ತು ಅತ್ಯುನ್ನತವಾದಂಥ ಒಂದು ಹುದ್ದೆಯನ್ನು ಅಲಂಕರಿಸಿದಂಥ ಮಾಜಿ ಪ್ರಧಾನಮಂತ್ರಿ ಎಚ್ ಎಚ್ ಡಿ ದೇವೇಗೌಡ ಜಿಯವರನ್ನು ಇವತ್ತು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಈ ತಾಲೂಕಿನಾದ್ಯಂತ ಎಲ್ಲ ನಮ್ಮ ಜನಗಳ ಜನತೆಯ ಪರವಾಗಿ ರೈತರು ಪರವಾಗಿ ವಿಶೇಷವಾಗಿ ಅವರಿಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ